ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಬರ್ತದ ನಿಧಾನಕ್ಕೆ ಬರ್ತದ. ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ತಾತ ಆಲೆ ಕೋಲು ಹಿಡಿದಿದ್ದಾರೆ. ದಯವಿಟ್ಟು ಈ ವಿಡಿಯೋನ ನನ್ನ ಅಣ್ಣ ತಮ್ಮದಿರು ಕರ್ನಾಟಕ ಜನರು ಶೇರ್ ಮಾಡಿ. ತಾತನ ಮಕ ನೋಡ್ಕೊಳ್ಳಿ. ತಾತ ಏನ್ ಹೆಸರು ನಿಮ್ಮ ಹೆಸರು?
ರಾಮಚಂದ್ರ, ನಂಜನಗೂಡು,
ಯಾವ ಊರು ತಾತ? ನಂಜನಗೂಡು. ನಂಜನಗೂಡು ಹತ್ರ
ದೇವರಾಜ್ ಕಾಲೋನಿ,
ದೇಗರಾಜ್ ಕಾಲೋನಿ. ಹೆಂಡತಿ ಮಕ್ಳು ಏನಾದ್ರು ಇದಾರ ತಾತ?
ಊಟಿ ರೋಡು.
ಊಟಿ ರೋಡು. ಸ್ವಂತ ಊರು ತಾತ ನಿಮ್ದು?
ನಮ್ಮದು ಹುಟ್ಟಿ ಬರೋದು ಊಟಿ.
ಊಟಿನೇ. ಅಲ್ಲಿ ಯಾರೋ ಇದಾರ ಅಕ್ಕಪಕ್ಕ ನಿಮ್ಮ ಅಣ್ಣ ತಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳು ನಿಮ್ಮ ತಂಗಿ ಯಾರೋ ಇದ್ದಾರ?
ಎಲ್ಲ ಅಣ್ಣನ ಮಕ್ಕಳವರು.
ಅಣ್ಣನ ಮಕ್ಳು ಅವರ ಯಾವ ಊರಲ್ಲಿ?
K G Aravangadu K G.
K G ಎಲ್ಲಿ ಬರುತ್ತಪ್ಪ? Arun ಗಾಡು ಎಲ್ಲಿ ಬರುತ್ತಪ್ಪ ಅರುಣ್ ಗಾಡ್ ಅದು?
ಅದು ಮದ್ದು ಮಾಡಕಲ್ವ.
ಹಾಂ
ಇದು ಬೀರಿಂಗೆಲ್ಲ.
ನೋಡಿ ಸ್ನೇಹಿತರೆ, ತಾತ ಆಲೆ ನೋಡ್ತಾ ಇದ್ರಲ್ಲ, ಕಡ್ಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ವಯಸ್ಸಾಗಿದೆ ತಾತ ನೋಡಿ, ಹುಷಾರಿಲ್ಲದ ಕಾರಣ ಆಸ್ಪತ್ರೆಗೆಲ್ಲ ತೋರಿಸಿ ಹದಿನೈದು ದಿನ ಅಡ್ಮಿಟ್ ಮಾಡಿದ್ದೆ. ಈಗ ಏನ್ ಮಾಡ್ತೀರಾ, ವಾಕ್ ಮಾಡಿಸ್ತಾ ಇದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ರು ಅಣ್ಣ ತಮ್ಮದಿರು ಕರ್ನಾಟಕ ಜನರು ನನ್ನ ಫಾಲೋವರ್ಸು. ನೀವು ಈ ವಿಡಿಯೋ ಶೇರ್ ಮಾಡೋದ್ರಿಂದ ಅವ್ರ ಫ್ಯಾಮಿಲಿ ಸಿಗ್ತಾರೆ. ನನಗೇನು ನನಗೇನು ಸಿಗಲ್ಲ ಸ್ನೇಹಿತರೆ ವಿಡಿಯೋ ಶೇರ್ ಮಾಡೋದ್ರಿಂದ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನೋಡಿ. ಪಾಪ ಆಲೇ ಒಂದು ವರ್ಷ ಆತ ಬಂತು ತಾತ ನಮ್ಮ ಆಶ್ರಮಕ್ಕೆ ಸೇರಿ. ಇಷ್ಟು ದಿನ ಎಲ್ಲಿ ಬೆಳೆದ್ರು, ಎಲ್ಲಿ ದೊಡ್ಡವರಾದ್ರು. ತಾತ ನೀನು ಇಷ್ಟು ದಿನ ಎಲ್ಲಿ ಬೆಳೆದೆ ನೀನು? ಅದಕ್ಕಿಂತ ಮುಂಚೆ ನಮ್ಮ ಇಲ್ಲಿ ಬರೋಕ್ಕಿಂತ ಮುಂಚೆ ಬನ್ನಿ ಹೆಂಗೆ.
ನಂಜನಗೂಡು
ನಂಜನಗೂಡು. ನಂಜನಗೂಡು ಹತ್ರ
ದೇವರ ಕಾಲನಿ.
ಅಲ್ಲಿ ಎಷ್ಟು ವರ್ಷ ಇದ್ದೆ ದೇಗರಾಜ್ ಕಾಲೋನಿಯಲ್ಲಿ?
ಅರವತ್ತು ಅರವತ್ತು
ಹಾ, ಅರವತ್ತು ವರ್ಷ. ಸ್ನೇಹಿತರೆ, ಊಟಿ ರೋಡು, ದೇಗರಾಜ್ ಕಾಲೋನಿ, ನಂಜನಗೂಡು. ದಯವಿಟ್ಟು ಅಣ್ಣ ತಮ್ಮಂದಿರು ಆ ಗ್ರಾಮಕ್ಕೆ ಶೇರ್ ಮಾಡಿ. ಇವರು ನಿಮ್ಮ ಫ್ಯಾಮಿಲಿ ಎಲ್ಲರೂ ಇದಾರ ಅಲ್ಲಿ?
ಮಧುರೈ ಅವರ ಮಧುರೈ
ಹಾ, ಮಧುರೆ ಅಲ್ಲಿ ಅಲ್ಲೇನಾ ಅಕ್ಕಪಕ್ಕನಾ?
ಅಲ್ಲಿ ಇದು.
ಮಾತಾಡಕ್ಕಾಗಲ್ಲ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನನ್ನ ಅಣ್ಣ ತಮ್ಮದಿರು ಕೈ ಮುಗಿತೀನಿ, ಪ್ಲೀಸ್ ಇದೊಂದು ವಿಡಿಯೋ ಶೇರ್ ಮಾಡ್ಕೊಡಿ. ಇವ್ರ ಫ್ಯಾಮಿಲಿ ಸಿಗ್ಲಿ. ಯಾರೋ ಎಲ್ಲಿದ್ದಾರೋ ಅಣ್ಣ ತಮ್ಮದಿರೋ ಅಕ್ಕ ತಂಗಿರೋ ಅವ್ರ ಕುಟುಂಬಸ್ಥರು ಎಲ್ಲಿದ್ದಾರೋ ಗೊತ್ತಿಲ್ಲ. ಕರ್ಕೊಂಬಂದು ನಮ್ಮ ಅಕ್ಕನವ್ರು ಸೇರಿಸಿದ್ರು, ಆಟೋ ಡ್ರೈವರ್ ಜೊತೆ ಕಳಿಸಿಕೊಟ್ಟಿದ್ರು. ನಮ್ಮ ನೆಲಮಂಗಲ ಟೌನ್ ಪೊಲೀಸ್ ಸ್ಟೇಷನ್ ಇಂದ ಲೆಟರ್ ಮಾಡಿ ಕಳಿಸ್ಕೊಟ್ಟಿದ್ರು. ತಾತ ಆಲೆ ನೋಡ್ತಾ ಇದ್ರಲ್ಲ, ಕೋಲ್ ಹಿಡಿದಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ. ನೋಡಿ, ತಾತನ ಕೈಲಿ ನಡೆಯೋಕ್ಕೂ ಆಗ್ತಾ ಇಲ್ಲ, ಕುಂಡ್ರಿಸಿದೀನಿ ಚೇರ್ ಹಾಕಿ. ನಿಮ್ಮ ಹತ್ರ ಯಾವ ಯಾವ ರೀತಿ ಹೇಳಿ, ಒಂದ ಮಾಡೋ ಜಾಗದಲ್ಲಿ ಬೀಜ ಇದೆಯಲ್ಲ, ಅದು ಕೂಡ ಇಷ್ಟು ದಪ್ಪ ಆಗಿದೆ ಸ್ನೇಹಿತರೆ. ಏನ್ ಮಾಡೋಕ್ಕಾಗಣ, ವಯಸ್ಸಾಗಿದೆ ಪಾಪ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಪಾಪ. ನೋಡಿ ಓಕೆ, ಬಾ ಬಿಡು ಮಗ್ನೆ, ಬಿಡು ಬಾ,
ನೆರಳಲ್ಲಿ ಕುತ್ಕೊಂತ ಅದು.
ಬರ ಬಾ, ನಡಿಯಾ ನಡಿಯಾ, ಏನಾಗಲ್ಲ ಬಿಡ ಮಗ್ನೆ, ಬಿಡು ಮಗ್ನೆ, ಬಿಡು ಮಗ್ನೆ, ಚೈನ್ ಬಿಡು, ನಡಿ ಬಾ, ನಡಿ, ಕರ್ಕೊಂಡು ಹೋಗ ಆ ಕಡೆಗೆ. ನೋಡಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ಬರು. ನನ್ನ ಅಣ್ಣ ತಮ್ಮದಿರು ಮನವಿ ಮಾಡ್ತೀನಿ. ನಮಸ್ಕಾರ.